Bigbosskannada season ಹನ್ನೆರಡು ಸಖತ್ ಇಂಟ್ರೆಸ್ಟಿಂಗ್ ಆಗಿ ಸಾಗ್ತಾ ಇದೆ. ಇಷ್ಟು ದಿನ ಬಿಗ್ ಬಾಸ್ ಮನೆಯೊಳಗೆ ನಮ್ಮದೇ ರಾಜ್ಯ ದರ್ಬಾರು ಅಂತ ಮೆರಿತಾ ಇದ್ದಂಥ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಅವರಿಗೆ ತಿರುಗೇಟು ಕೊಡೋದಕ್ಕೆ ಈಗಾಗಲೇ ಮೂವರು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ ಕನ್ನಡ ಮನೆಯನ್ನ ಪ್ರವೇಶ ಮಾಡಿದ್ದಾರೆ. ನ್ಯೂಟನ್ ರಘು, ರಿಷಾ ಗೌಡ ಹಾಗೂ ಸೂರಜ್ ಸಿಂಗ್ ಮನೆಯೊಳಗೆ ಕಾಲಿಡ್ತಾ ಇದ್ದಂತೆ ಅಸಲಿ ಆಟ ಶುರುವಾಗಿದೆ. ಇಷ್ಟು ದಿನ ನಾವು ಹೇಳಿದ್ದೆ ಫೈನಲ್, ನಮ್ಮನ್ನ ಹಿಂದೆ ಹಾಕೋರ್ ಯಾರೂ ಇಲ್ಲ, ನಮ್ಮನ್ನ ಪ್ರಶ್ನೆ ಮಾಡೋರು ಯಾರೂ ಇಲ್ಲ ಅಂತ ಬೀಗ್ತಾ ಇದ್ದಂಥ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಅವರನ್ನ ಮಟ್ಟ ಹಾಕೋದಕ್ಕೆ ಈ ಮೂವರು ಸಿದ್ಧವಾಗಿಯೇ ಬಂದಿದ್ದಾರೆ ಅನ್ನೋದು ಮೊದಲ ದಿನವೇ ಗೊತ್ತಾಗ್ತಾ ಇದೆ. ರಕ್ಷಿತಾ ಅವರನ್ನ ಇಷ್ಟು ದಿನ ಟಾರ್ಗೆಟ್ ಮಾಡಿ ಕಣ್ಣೀರ್ ಹಾಕಿಸ್ತಾ ಇದ್ದಂಥ ಅಶ್ವಿನಿ ಗೌಡ ಹಾಗೆ ಜಾಹ್ನವಿ ಇದೀಗ ತಾವೇ ಬಿಗ್ ಬಾಸ್ ಮನೆಯೊಳಗೆ ಕಣ್ಣೀರ್ ಹಾಕ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಜಾಹ್ನವಿ ಅವರು ಕಣ್ಣೀರ್ ಹಾಕಿದ ಬೆನ್ನಲ್ಲೇ ಇದೀಗ ಅಶ್ವಿನಿ ಗೌಡ ಅವರ ಸರದಿ. ಕರ್ಮ ರಿಟರ್ನ್ಸ್ ಅನ್ನೋ ರೀತಿ ವೀಕ್ಷಕರು ಇದೀಗ ಅವರಿಗೆ ಕಮೆಂಟ್ಗಳ ಸುರಿಮಳೆಯನ್ನೇ ಸುರಿಸ್ತಾ ಇದ್ದಾರೆ. ವಾಹಿನಿ ಇವತ್ತಿನ ಎಪಿಸೋಡ್ಗೆ ಸಂಬಂಧಪಟ್ಟಂತೆ ಪ್ರೋಮೋ ಒಂದನ್ನ ಪೋಸ್ಟ್ ಮಾಡಿದೆ. ಆ ಪ್ರೋಮೋದಲ್ಲಿ ಅಶ್ವಿನಿ ಗೌಡ ಅವರು ಕಣ್ಣೀರ್ ಸುರಿಸೋದನ್ನ ನಾವು ನೋಡಬಹುದಾಗಿದೆ. ನಿಮ್ಗೆಲ್ಲ ಗೊತ್ತೇ ಇದೆ, ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಯಾವ ರೀತಿ ಎಲ್ಲರನ್ನ ತನ್ನ ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಾ ಇದ್ರು, ತನ್ನನ್ನ ಪ್ರಶ್ನೆ ಮಾಡಿದವರಿಗೆ ಯಾವ ರೀತಿ ಇನ್ಸಲ್ಟ್ ಮಾಡ್ತಾ ಇದ್ರು, ನೋಯಿಸ್ತಾ ಇದ್ರು ಎಲ್ಲವೂ ಕೂಡ ಗೊತ್ತೇ ಇದೆ. ಇದೀಗ ಆ ಸರದಿ ಅಶ್ವಿನಿ ಗೌಡ ಅವರದ್ದು. ಅಶ್ವಿನಿ ಗೌಡ ಅವರನ್ನ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಂತಹ ಮೂವರು ಸ್ಪರ್ಧಿಗಳು ಇದೀಗ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದು ನೋಡಿದ ಕೂಡಲೇ ಗೊತ್ತಾಗತ್ತೆ. ಅಶ್ವಿನಿ ಗೌಡ ಅವರು ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ನನ್ನನ್ನ ಪ್ರಶ್ನೆ ಮಾಡೋರೇ ಯಾರು ಇಲ್ಲ ಅನ್ನೋ ರೀತಿ ಬೀಗ್ತಾ ಇದ್ರು. ಇದೀಗ ಅವರಿಗೆ ಸರಿಯಾಗಿ ಟಕ್ಕರನ್ನ ಕೊಡ್ತಾ ಇದ್ದಾರೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಂತಹ ಸ್ಪರ್ಧಿಗಳು. ಬಿಗ್ ಬಾಸ್ ಮನೆಯಲ್ಲಿ ಮೊದಲ ಕ್ಯಾಪ್ಟನ್ಶಿಪ್ಗಾಗಿ ಟಾಸ್ಕ್ ನಡೆಯುತ್ತೆ. ಆ ಸಂದರ್ಭದಲ್ಲಿ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಂತಹ ಮೂವರು ಸ್ಪರ್ಧಿಗಳಿಗೆ ನೀವು ಯಾರನ್ನ ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗಡೆ ಇಡೋದಕ್ಕೆ ಬಯಸ್ತೀರಿ ಅಂದಾಗ ಮೂವರು ಕೂಡ ಅಶ್ವಿನಿ ಗೌಡ ಅವರ ಹೆಸರನ್ನ ತೆಗೆದುಕೊಳ್ತಾರೆ. ಮ್ಯೂಟಂಟ್ ರಘು ಕಾರಣವನ್ನ ಕೊಡ್ತಾ ಈಗಾಗ್ಲೇ ಅವರು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರನ್ನ ಕೂಡ ತಮ್ಮ ಕಂಟ್ರೋಲ್ ಅಲ್ಲಿ ಇಡೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಒಂದು ವೇಳೆ ಅವರೇ ಮೊದಲ ಕ್ಯಾಪ್ಟನ್ ಆದ್ರೆ ಎಲ್ಲವೂ ಕೂಡ ಅವರ ಕಂಟ್ರೋಲ್ಗೆ ತೆಗೆದುಕೊಳ್ಳೋದಕ್ಕೆ ಯತ್ನಿಸ್ತಾರೆ, ಹಾಗಾಗಿ ಅವರನ್ನ ನಾನು ಹೊರಗಡೆ ಇಡ್ತೀನಿ ಅಂತ. ರಿಷಾ ಗೌಡ ಕೂಡ ಅಶ್ವಿನಿ ಗೌಡ ಅವರನ್ನ ಹೊರಗಡೆ ಇಡ್ತಾರೆ. ಸೂರಜ್, ಈ ಮೂವರು ಕೂಡ ಡಿಸ್ಕಸ್ ಮಾಡಿ ಅವರು ಬೇಡ ಅಂತ ನಿರ್ಧರಿಸಿ ಅವರನ್ನ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗಡೆ ಇಡೋದಕ್ಕೆ ನಿರ್ಧರಿಸಿರೋದನ್ನ ಪ್ರೋಮೋದಲ್ಲಿ ತೋರಿಸಲಾಗಿದೆ. ಇಷ್ಟ ಆಗ್ತಾ ಇದ್ದಂತೆ ಅಶ್ವಿನಿ ಗೌಡ ಅವರಿಗೆ ಅವಮಾನಗೊಂಡು ಕಣ್ಣೀರನ್ನ ಸುರಿಸ್ತಾರೆ. ಕುದುರೆಯನ್ನ ರೇಸ್ನಲ್ಲಿ ಓಡಿಸದೆ ಯಾವ ಕುದುರೆ ಸ್ಟ್ರಾಂಗ್ ಅಂತ ಹೇಗೆ ಜಡ್ಜ್ ಮಾಡ್ತಾರೆ ಹೀಗಂತ ಕಣ್ಣೀರ್ ಸುರಿಸ್ತಾರೆ ಜಾಹ್ನವಿ. ಮುಂದೆ ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿಯಾದಂತ ಅವಮಾನವನ್ನ ತಡ್ಕೊಳ್ಳೋದು ಹೇಗೆ ಅಂತ ಜಾಹ್ನವಿ ಮುಂದೆ ಕಣ್ಣೀರ್ ಸುರಿಸ್ತಾ ಇದ್ದಾರೆ. ಈ ಪ್ರೋಮೋಗೆ ಫುಲ್ ಜನ ಕಮೆಂಟ್ ಅನ್ನ ಹಾಕಿದ್ದಾರೆ. ಎಲ್ಲ ಕಮೆಂಟ್ಗಳು ಬಹುತೇಕ ಅಶ್ವಿನಿ ಗೌಡ ಅವರಿಗೆ ವಿರುದ್ಧವಾಗಿಯೇ ಇದೆ. ಸಾಕಷ್ಟು ಜನ ಅಶ್ವಿನಿ ಗೌಡ ಅವರ ವಿರುದ್ಧವಾಗಿಯೇ ಕಮೆಂಟ್ ಅನ್ನ ಹಾಕಿದ್ದಾರೆ. ಇಷ್ಟು ದಿನ ಅಶ್ವಿನಿ ಹಾಗೂ ಜಾಹ್ನವಿ ಅವರು ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿ, ಗಿಲ್ಲಿ ಅವರನ್ನ ಟಾರ್ಗೆಟ್ ಮಾಡಿ ಅವರಿಗೆ ಹರ್ಟ್ ಮಾಡ್ತಾ ಇದ್ರು. ಈಗ ಆ ಸರದಿ ಮಾಡಿದ್ದುಣ್ಣೋ ಮಾರಾಯ, ಕರ್ಮ ರಿಟರ್ನ್ಸ್ ಅಂತ ಕಮೆಂಟ್ ಅನ್ನ ಹಾಕ್ತಾ ಇದ್ದಾರೆ. ಇನ್ನು ಸಾಕಷ್ಟು ಜನ ಇದು ಸಿಂಪತಿಯನ್ನ ಪಡ್ಕೊಳ್ಳಿಕ್ಕೆ ಆಡ್ತಾ ಇರುವಂತಹ ಚೀಪ್ ಗಿಮಿಕ್ ಅಂತ ಕೂಡ ಕಮೆಂಟ್ ಅನ್ನ ಮಾಡಿದ್ದಾರೆ. ನೀವೇನೇ ಆಟ ಆಡಿದ್ರೂ ಕೂಡ ಇದ್ಯಾವುದೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ನಡೆಯಲ್ಲ. ಕಪಟ ಮುಖವಾಡವನ್ನ ಹಾಕಿರುವಂತಹ ನಿಮ್ಮ ಅಸಲಿ ಮುಖ ಏನು ಅನ್ನೋದು ಎಲ್ರಿಗೂ ಕೂಡ ಅರ್ಥ ಮಾಡಿಸಿದ್ದೀರಿ ನೀವೇ. ಹಾಗಾಗಿ ನೀವು ಎಷ್ಟೇ ನಾಟಕ ಮಾಡಿದ್ರೂ ಕೂಡ ಅದ್ಯಾವುದನ್ನು ಕೂಡ ಕನ್ನಡಿಗರು ನಂಬೋದಕ್ಕೆ ಅವರು ಮೂರ್ಖರಲ್ಲ. ತಾನೊಬ್ಬ ಹೋರಾಟಗಾರ್ತಿ ಅಂತ ಭಾಷಣ ಬಿಗಿಯುವ ನೀವು ಎಷ್ಟು ಚೀಪಾಗಿ ನಡ್ಕೊಂಡಿದ್ದೀರಿ ಅನ್ನೋದನ್ನ ನಾವು ಎಲ್ಲರೂ ಕೂಡ ನೋಡಿದ್ದೀವಿ. ಹಾಗಾಗಿ ನಿಮ್ಗೆ ಯಾವತ್ತೂ ಕೂಡ ಯಾರೂ ಕೂಡ ಸಪೋರ್ಟ್ ಮಾಡಲ್ಲ. ನಿಮ್ಮ ಕರ್ಮ ನೀವು ಅನುಭವಿಸ್ಲೇಬೇಕು ಅಂತ ಸಾಕಷ್ಟು ಜನ ಕಮೆಂಟ್ ಅನ್ನ ಹಾಕ್ತಾ ಇದ್ದಾರೆ. ಇದು ಜಸ್ಟ್ ಪ್ರೋಮೋ, ಇನ್ನೂ ಕೂಡ ಟ್ರೇಲರ್ ಬಾಕಿ ಇದೆ, ಇನ್ನೂ ಕೂಡ ಪಿಕ್ಚರ್ ಬಾಕಿ ಇದೆ ಅಂತ ಸಾಕಷ್ಟು ಜನ ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಂತಹ ಸ್ಪರ್ಧಿಗಳು ಅಶ್ವಿನಿ ಗೌಡ ಹಾಗೆ ಜಾಹ್ನವಿ ಅವರನ್ನ ಟಾರ್ಗೆಟ್ ಮಾಡೋದು ಪಕ್ಕ ಅನ್ನೋದು ಪ್ರೋಮೋದ ಮೂಲಕವೇ ಗೊತ್ತಾಗ್ತಾ ಇದೆ. ಮುಂದಿನ ದಿನದಲ್ಲಿ ಗೇಮ್ ಕೂಡ ಇಂಟ್ರೆಸ್ಟಿಂಗ್ ಆಗಿ ಸಾಗಬಹುದು ಅಂತ ವೀಕ್ಷಕರು ಕೂಡ ಲೆಕ್ಕಾಚಾರ ಹಾಕ್ತಿದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.